ಇವನಿಗೆ ಅಷ್ಟು ಅಷ್ಟು ಜ್ಞಾನ ಇಲ್ಲ ಅಂದ್ರೆ ಇವನಿಗೆ ಫ್ಯಾಕ್ಟ್ರಿ ಅವನಿಗೆ ಯಾವ್ದಾದ್ರು ಘಟನೆಗಳೀಗ ಆಕ್ಸಿಡೆಂಟ್ ಹೋಗ್ಬೇಕಾದ್ರೆ ಆಗೋಗುತ್ತಪ್ಪ, ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ. ಏನ್ ಮಾಡ್ತಾರೆ? ಇಮಿಡಿಯೇಟ್ ಪೊಲೀಸರು ಇನ್ಫಾರ್ಮ್ ಮಾಡ್ತಾರೆ. ಇವ್ರು ಏನೋ ಮಾಡ್ದಲ್ಲ, ಇವರೆಲ್ಲ ಮುಚ್ಚಿಕೊಂಡವ್ರೆ ಅಂದ್ರೆ ಸಮಥಿಂಗ್ ಫಿಶಿ it is. ಇವನು ಫಸ್ಟ್ ಒದ್ದು ಒಳಗಡೆ ಹಾಕ್ರಿ ಇವನು ಯಾವನ್ ಓನರ್ನ ಎಲ್ಲ ಇವನು ಅಲ್ಲ.
ಓನರು ಮತ್ತೆ ಮ್ಯಾನೇಜರು ಸರ್.
ಇದಪ್ಪ ಇದಪ್ಪ ನೀನ್ ಯಾಕೆ ಮಾತಾಡ್ತೀನಿ ಅಲ್ರಿ?
ಏಯ್ ತಡಿಯಪ್ಪ, ಸಾಹೇಬ್ರು ಮಾತಾಡ್ತಾರಲ್ಲ.
ಈತನಿಗೆ ಹೆಂಗೆ ಈಚೆಗೆ ಬರ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಅಂದ್ರೆ ಆ, ಎಲ್ಲವನ್ನ ಮುಚ್ಚಿಕ್ಬಿಟ್ಟು ಇವನು ಎಲ್ಲವನ್ನ ಹಾಕ್ಬಿಟ್ಟು ಲಾಸ್ಟ್ ಅಲ್ಲಿ ಊರವರೆಲ್ಲ ಬಂದಾಗ ಇದು ಮಾಡ್ತಾನೆ ಅಂತ ಹೇಳಿ it's very serious matter.
ಮಾಡ್ತೀವಿ
Why is not open the factory? Why is not ಯಾಕೆ ಓನರ್ ಬಂದಿಲ್ಲ ಇನ್ನು? ಇಷ್ಟು ಇಬ್ಬರು ಸತ್ತೋದಾಗ ಜವಾಬ್ದಾರಿ ತಾನೇ ಬಂದು ಕೂತ್ಕೊಂಡು ಏನಪ್ಪಾ ಕೂತ್ಕೊಂಡು ಇವ್ರ ಹತ್ರ ಮಾತಾಡ್ಬೇಕಲ್ಲ, ಏನೋ ಆಗೋಗಿದೆಯಪ್ಪ, ನಾನು ನಿಮ್ಗೆ ಪರಿಹಾರ ಕೊಡ್ತೀನಿ, ದಯವಿಟ್ಟು ಸಹಕರಿಸಿ, ನಮ್ದೇನೋ ಗೊತ್ತಿದ್ದೋ ಗೊತ್ತಿದ್ದೋ ತಪ್ಪಾಗಿದೆ ಅಂತ. ಸತ್ತೋದನ್ನು ವಾಪಸ್ ಬರಲ್ಲ. ಅಟ್ಲೀಸ್ಟ್ ಅವ್ರಿಗೆ ಒಂದು ಸಮಾಧಾನನಾರು ಇರ್ಬೇಕಲ್ಲ, ಅವ್ರಿಗೊಂದು ಆತ್ಮಸ್ಥೈರ್ಯ ತುಂಬೊಂದು ಕೆಲಸ ಮಾಡ್ಬೇಕಲ್ಲ. ಆ ಕಂಪನಿ ಓನರ್ಗಳು, ಅವನ್ ಓನರ್ ವಿರುದ್ಧಗಳಲ್ಲ, ಬಟ್ ಆದ್ರೆ ಅವ್ರು ನಡ್ಕೊಳ್ಳೋ ರೀತಿ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿಲ್ಲ, ಬಾಯ್ಲರ್ ಅಂಡ್ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಗೆ ಇನ್ಫಾರ್ಮ್ ಮಾಡಬೇಕು. ಲೇಬರ್ ಇನ್ಸ್ಪೆಕ್ಟರ್ ಬಂದ್ರೆ ಅವತ್ತನ್ನ ಒಳಗಡೆ ಸೇರಿಸಿಲ್ಲ ಅವ.
ಇಲ್ಲ,
ಹಾ ಹಾ ಆಮೇಲೆ ಫ್ಯಾಕ್ಟ್ರಿನ
ಸೈರನ್ ಎಕ್ಸಾಸ್ಟ್ ನಾವು ಬಂದ್ಮೇಲೆ ಆನ್ ಮಾಡ್ತೀವಿ ಸರ್.
ಏ ಇಲ್ಲ, ಮಧ್ಯಾಹ್ನ ಬಂದಿಲ್ಲ.
ನಿಲ್ಲಿಸ್ಬೇಕು ಅವನು. ಅಲ್ರಿ, ಆ ಘಟನೆ ಆದಾಗ ಫ್ಯಾಕ್ಟ್ರಿ ಒಂದ್ ನಿಮಿಷ ಫ್ಯಾಕ್ಟ್ರಿ ಸ್ಟಾಪ್ ಮಾಡಿ ತಕ್ಷಣ ಪೊಲೀಸವ್ರನ್ನ ಕರೆಸಿ ಮಹಜರ್ ಮಾಡಿಸಿ ಎಲ್ಲ ಮಾಡಿ ಈ all procedure has to follow it up.
ಗೇಟ್ ತೆಗ್ದಿಲ್ಲ ಸರ್, ಒಳಗಡೆ
ಏನ್ ಪ್ರೊಸೀಜರ್ ಮಾಡ್ದಲೆ ನೀವು ಅವ್ರ ಜೊತೆ ಸೇರ್ಕೊಂಡ್ರೆ ಹೇಗೆ ಸರ್? ನೀವು ನೀವು ಅಲ್ಲ ಅಲ್ಲ ನೀವು ನ್ಯಾಯ
ಏ ಇಲ್ಲ ಸರ್,
ನೀವೇನು ಎಕ್ಸಾಕ್ಟ್ ಮಾಡ್ಕೊಳ್ಳಲ್ಲ ಸರ್?
ನೀವು ಇದಕ್ಕೆ ಒದಿಬೇಕಲ್ಲ ಅವನಿಗೆ.
ಸರ್ ನೀವು ಸರ್ ನೀವೇನ್ ಕಂಪ್ಲೇಂಟ್ ಡ್ರಾಪ್ ಮಾಡಿದ್ರಿ ಸೇ ಸರ್ ಸೇಮ್ ನೀವೇನ್ ಹೇಳಿದ್ರಿ ಅದೇ ತರ ಡ್ರಾಪ್ ಮಾಡಿದ್ರಿ ಕಂಪ್ಲೇಂಟ್ ಅದು ತಾವು ಹೇಳ್ದಂಗೆ ಕರೆಕ್ಟ್ ಸರ್, ಅದು ಮಾಡಿ ನಾವು ಇದು ಮಾಡ್ತೀವಿ
ಅಲ್ಲ, ನೀವು ಕಂಪ್ಲೇಂಟ್ ಇಲ್ಲ, ಇದು not correct it is it is ಅಲ್ಲ. ಹಾ, ಈಗ ಹೇಳಿ, ಅವ್ನ ಕಂಪನಿ ಎಚ್ ಆರ್ ಅವ್ನು ಎಲ್ಲಿಗ? ಈಗ ಇನ್ವೆಸ್ಟಿಗೇಟ್ ಮಾಡ್ಬೇಕಲ್ಲ ನೀವು ಕೂತ್ಕೊಂಡು.
ಅದು ಮಾಡ್ತೀವಿ ಮಾಡ್ತೀವಿ
ಹಾ, ಯಾವಾಗ? ಈಗಲೇ ಮಾಡ್ಬೇಕಲ್ಲ, ಎಲ್ಲ ಸೀಸ್ ಮಾಡ್ಬೇಕಲ್ಲ.
ಇಲ್ಲ ಸರ್, ಎಲ್ಲ
ಹೇಳಿ ಒಂದ್ ನಿಮಿಷ, ನೀವು ಬಂದು ಎಲ್ಲಿ ಸತ್ರು ಆ ಜಾಗ ಮಹಜರ್ ಮಾಡ್ಬೇಕು. ಅಲ್ಲಿ ಬಾಡಿ ಎತ್ಬಿಟ್ಟವ್ರೆ, ಯಾಕೆ ಎತ್ತದ ಅಂತ ಕೇಳ್ಬೇಕು. ಯಾರಿದ್ದಲ್ಲಿ ಎತ್ಬೇಕಾರೆ ಅವ್ರನ್ನ ನೀವು ಎವಿಡೆನ್ಸ್ ಮಾಡ್ಕೋಬೇಕು. This all a procedure.
ಮಾಡ್ತಾರೆ
ಹಾ, ಕಂಪ್ಲೇಂಟ್ ನೀನ್ ಬರೆಯಪ್ಪ, ಇದನ್ನ ಕ್ಲೀನ್ ಆಗೋದನ್ನ ಹೇಳ್ಬಿಟ್ಟು ಅದೇ ರೀತಿ ಬರಿ. ಅದ್ರ ಮೇಲೆ ಈ ತರ ಫ್ಯಾಕ್ಟ್ರಿ ಒಳಗಡೆ ಅವರು ತೀರೋಗಿದ್ದಾರೆ ಅಂತ ಹೇಳಿ ಬರೆದು, ಅದಾದ್ಮೇಲೆ ಫ್ಯಾಕ್ಟ್ರಿ ಬಾಯ್ಲರ್ಸ್ ನಾವು ಎನ್ಕ್ವೈರಿ ಬರಿತೀನಿ, ನಾನು ಇದು ಮಾಡ್ತೀವಿ ಪ್ರಭಾಕರ. ಆದ್ರೆ ನೀವು ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ ಮಾಡಬೇಕು, ಅದು ಪರಿಹಾರ ಮ್ಯಾಕ್ಸಿಮಮ್ ಬರೋ ತರ ಮಾಡಬೇಕು.
ಖಂಡಿತ ಖಂಡಿತ ಖಂಡಿತ.
ಏನ್ರಪ್ಪ ಇನ್ನೇನಿದ್ರೆ ಹೇಳಿ.
ಆಯ್ತು ನಮ್ಗೆ ಅದೇ ಅಣ್ಣ, ಬಾಡಿ ಇಲ್ಲಿಗೆ ನೀವೇನ್ ಹೇಳಿ, ನೀವು ಪ್ರೊಸೀ ನೀವೇನ್ ಹೇಳಿದ್ರೆ ಆ ತರ ನಡೆದ್ರೆ ನಮ್ಗೆ ಅನುಕೂಲ.
ಬಾಡಿ ಹಾಸ್ಪಿಟಲ್ ಸುಮ್ಮನೆ.
ಅಲ್ಲ ಇಲ್ಲಿವರೆಗೂ ಹೇಳಿಲ್ಲ.
ಅಲ್ಲ ಸರ್, ಒಂದ್ ನಿಮಿಷ ತಡೀರಿ ಅಣ್ಣ,
ಅಲ್ಲ, ಪಿ ಎಂ ಅಲ್ರಿ, ಅಲ್ರಿ ನೀವು ಅಲ್ರಿ ಒಂದ್ ನಿಮಿಷ.
ಒಂದ್ ನಿಮಿಷ ತಡೀರಿ, ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಈಗ ಅವನು ಎಚ್ ಆರ್ ಬಂದು ಅವ್ನು ಕಂಪ್ಲೇಂಟ್ ಕೊಡ್ಬೇಕು ಫಸ್ಟ್. ಏನಪ್ಪಾ ಫ್ಯಾಕ್ಟ್ರಿ ಏನಾಯ್ತು ಇನ್ಸಿಡೆಂಟ್, ಅವನೇ ಕೊಟ್ಟಿಲ್ವಲ್ಲ. ಫಸ್ಟ್ ಅವ್ನು ಕರ್ಕೊಂಬಂದು ನೀವು ಕಂಪ್ಲೇಂಟ್ ತಗೋಬೇಕಲ್ಲ. Where is his complaint? Factory incident ಆಗಿರೋದು ಯಾರು? ಓನರ್ ಕೊಡ್ಬೇಕು. ಈಗ ಅವನು ಕೊಡದಲ್ಲಿ ನಾವು ಕೊಟ್ರೆ ಏನಾಗುತ್ತೆ? ನಮ್ದು ಹಾಗೆ ಇಲ್ಲ ಅನ್ಬಿಡ್ತಾನೆ ಅವನು. ಅದಕ್ಕೆ ಬಾಡಿನ ಯಾಕೆ ಎದ್ದ ಅವನು ಅಂತ. It's a very serious offence.
Actually sir, ಅದು ಏನಾಗಿದೆ ಅಂತಂದ್ರೆ ಅವನೇನಪ್ಪ ಅಂತಂದ್ರೆ ಇವರು
ನನಗೆ ನೋಡಪ್ಪ, ಒಂದ್ ನಿಮಿಷ
ರೀಸನ್ ಬೇಕಿಲ್ಲ ಸರ್.
ಹಾಸ್ಪಿಟಲ್ಗೆ ಹೋದಾಗ ಇದು ಮಾಡಿದ್ದಾರೆ.
ಕೇಳಪ್ಪ ಕೇಳಪ್ಪ, ನನಗೆ ಅದು ಬೇರೆ. ಆದ್ರೆ ಆಯ್ತಪ್ಪ, ಆದ್ಮೇಲೆ ಇಲ್ಲಿ ಅವ್ನ್ ಕಂಪ್ಲೇಂಟ್ ಇಮಿಡಿಯೇಟ್ ಆಗಿ ಲಾಡ್ಜ್ ಮಾಡ್ಬೇಕಲ್ಲ ಸತ್ತೋದಾರೆ ಅಂತ ತಕ್ಷಣ. Is within no moment has to inform ಅಲ್ಲ. ಯಾಕೆ ಅವ್ನು ಇಲ್ಲಿವರೆಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಹಂಗಾರೆ? ವೈ ಇಲ್ಲಿವರೆಗೂ ಅವ್ನು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ?
ಫ್ಯಾಕ್ಟ್ರಿ ರನ್ನಿಂಗ್ ಐತಲ್ಲಿ ಸರ್.
ಇಲ್ಲಿವರೆಗೂ ಕಂಪ್ಲೇಂಟ್ ಲಾಡ್ಜ್ ಆಗದಲೆ ನೀವು ಅವ್ನು ಕೊಡದಲೆ ನೀವು ಬಂದು ಯಾವ್ದೋ ಲೋಕಲ್ ಅವ್ನು
ಈಗ ರನ್ನಿಂಗ್ ಐತಾ?
ಇಲ್ಲ ಇಲ್ಲ, ಈಗಲೂ ರನ್ನಿಂಗ್ ಇದೆ.
ಕೊಟ್ಮೇಲೆ ಯಾಕೆ ತಗೊಂಡ್ರಿ? It's lapse.
ಇಲ್ಲ ಸರ್, ಕೆಲಸ ಮಾಡಕ್ ಹೋಗಿದ್ದ ಅವನೇ.
ಮೇಜರ್ ಏನಂದ್ರಣ, ಪ್ರೊಡಕ್ಷನ್ ನಡೀತಾನೆ ಐತಣ್ಣ.
ಕೇ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ. ನಾನು ಕೇಳೋದು ಒಂದೇ ಪ್ರಶ್ನೆ. ಇಲ್ಲಿ ಅವರು ಕಂಪನಿ ಇನ್ಸಿಡೆನ್ಸ್ ಆಗಿದ್ದ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಅವ್ನ ಡ್ಯೂಟಿ ರೀ ಇದು, ನಮ್ದಲ್ಲ ರೀ. ಹಾ, ನೀವು ಅವನ ಹತ್ರ ಕಂಪ್ಲೇಂಟ್ ತಗೋಬೇಕಲ್ಲ, ಅವ್ನು ಏನ್ ಕೊಡ್ತಾನೆ ಅದು ಇಂಪಾರ್ಟೆಂಟ್ ಅಲ್ಲ. ಈಗ ನನ್ನ ನನ್ನ ಈಗ ಈ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆದ್ರೆ ಯಾರ್ದು ಇದು ರಸ್ತೆ? ಇದು ಪಿ ಡಬ್ಲ್ಯೂ ಇದು. ಆದ್ರೆ ರಸ್ತೆ ಬಿಟ್ಬಿಡಿ, ಯಾವನ್ ಆಕ್ಸಿಡೆಂಟ್ ಸತ್ತಿರೋನು ಮತ್ತೆ ಆಕ್ಸಿಡೆಂಟ್ ಮಾಡೋನು ಇಬ್ರು ಒಂದು ಕಂಪ್ಲೇಂಟ್ ಕೊಡ್ಬೇಕಲ್ಲ. It's procedure ಅಲ್ಲ. ಫ್ಯಾಕ್ಟ್ರಿ ಒಳಗಡೆ ನಡೆದಿರೋ ಘಟನೆ ಇನ್ನೂ ಒಂದು ಎಚ್ ಆರ್ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಓನರ್ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ what is this? ನೀವು ಏನೋ ಅವನ ಯಾರೋ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡೋ ಕಂಪ್ಲೇಂಟ್ ತಗೊಂಡ್ಬಿಟ್ರೆ ನೀವು ಇದು ಮಾಡ್ಬಿಟ್ರೆ
ಇಲ್ಲ ಇಲ್ಲ ಸರ್, ಅವನು ಆಕ್ಚುಲಿ ಕೆಲ್ಸಕ್ಕೆ ಬಂದಿದ್ದ ಸರ್, ಅವ್ರ ಜೊತೆ ಕೆಲಸಕ್ಕೆ ಬಂದಿದ್ದ.
ಆಯ್ತಪ್ಪ. ಅವ್ನ್ ಕೊಟ್ಟ, ಇವನ್ ಕೊಡ್ಬೇಕಲ್ಲ, ಇವನ್ ಇಂಪಾರ್ಟೆಂಟ್ ಅಲ್ಲ. ಇವನ್ ಏನೇನ್ ಲ್ಯಾಪ್ಸ್ ಮಾಡ್ತಾನೆ, ಇವನ್ ನಾಳೆ ಇನ್ನೊಂದ್ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಇವನ್ ಇನ್ನೊಂದ್ ಕೇಳ ಒಂದ್ ನಿಮಿಷ, ನಾಳೆ ಇನ್ನೊಂದು ಕಂಪ್ಲೇಂಟ್ ಕೊಡ್ತಾನೆ. ಯಾರು ಅವನು? ಎಚ್ ಆರ್ ಯಾರಿದ್ದಾನೆ ಇಲ್ಲಿ? ಯಾರು ಮ್ಯಾನೇಜರ್ ಯಾರಿದ್ದಾನೆ? ಯಾಕೆ ಅವ್ನ ಕೈಲಿ ಇವ್ನು ಕಂಪ್ಲೇಂಟ್ ಕೊಡಿಸ್ಬೇಕಲ್ಲ ಓನರ್? ಯಾರು? Is the owner? ಏನ್ ಕಂಪನಿ ಇದು?
ಇದು
ಹಾ, ಹೆಂಗೆ ಆಕ್ಸಿಡೆಂಟ್ ಆಗಿರೋದು ಹೆಂಗೆ ಹೋಗ್ಲಿ ಹೇಳಿ ಅವೇನಾರು?
ಸರ್, ಒಂದು ನಮ್ದು ಇದಿದೆಯಲ್ಲ ಸರ್, ಸಂಪು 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 ಇದೆ ಆ ಸಂಪಲ್ಲಿ ಇವ್ರು ಏನ್ ಮಾಡ್ತಾರೆ, ಒಳಗಡೆ ಮೋಟ್ರ್ ತಗೊಂಡು ಹೊರಗಡೆ ನೀರು ಬಿಡ್ತಾರೆ.
ಬಾಯ್ಲರ್. ಹಾ,
ಚೆಕ್ ಮಾಡ್ತಾರೆ.
ಸಿಕ್ ಮಾಡಿದಾಗ ಕೆಳಗಡೆ ಒಂದು ಸ್ವಲ್ಪ ಕಡಿಮೆ ಇದೆ, ಅದು ಮತ್ತೆ ಸಿಕ್ ಮಾಡಕ್ ಹೋಗಿ ಇಳಿದಿದ್ದಾರೆ. ಇಳಿದಾಗ ಅಲ್ಲೇ ಒಂದು ಸ್ವಲ್ಪ ಅವನಿಗೆ ಒಂದು ಸ್ವಲ್ಪ ಜ್ಞಾನ ತಪ್ಪಿ ಅದ್ ನೋಡಕ್ಕೆ ಇನ್ನೊಂದು ಇದ್ದಾಗ ಅವರು ಇದು ಮಾಡಿದಾಗ ಮತ್ತೆ ನೆಕ್ಸ್ಟು
ಏನ್ ಸಂಪದು? ವಾಟರ್ ಸಂಪ ಏನು
ಕೆಮಿಕಲ್
ಅಲ್ರಿ? ಅಮೋನಿಯಂ ಸಂಪ್, ಅಮೋನಿಯಂ ಸಂಪಲ್ಲಿ ಯಾರು ಇಳಿಸ್ತಾರ? ಆ ಸಂಪಲ್ಲಿ ಯಾವನ ಅಮೋನಿಯಂ ನೀರಿನ ಸಂಪ ಅಂದ್ರೆ ಏನೇ
ಅದು ಆಕ್ಚುಲಿ ಫಸ್ಟ್ ಅಲ್ಲ, ಫಸ್ಟು ಹಿಂದೆ ಎಲ್ಲ ಇವರೇ ಮಾಡಿದ್ರು, ಕೆಲಸ ಮಾಡಿದ್ರು. ಏನಾಗಿದೆ ಮತ್ತೆ ಇಳಿದು ಇದು ಮಾಡಿದ್ದಾರೆ. ಅವಾಗ
ಅದನ್ನ ಹೇಳ್ಬೇಕಲ್ಲ ಅವನು. ಅಮೋನಿಯಂ ಸಂಪಲ್ ಒಳಗಡೆ ಇಳಿಸಿರೋದು ತಪ್ಪ. ಫಸ್ಟ್ ಆಫ್ ಆಲ್ ಸೇಫ್ಟಿ ಇದ್ರೆ ತಪ್ಪು. ಅವನು ಕೊಡ್ಬೇಕಲ್ಲ ಅವನು. ಅವನು ಏನು ಬರುತ್ತೆ ನೀರಿನ ಟ್ಯಾಂಕ್ ಅಂತ ಕೊಡ್ತಾನವ, ಇವನೇ ಕಾಲ್ ಜಾರ್ ಬಿದ್ದವನಂತ ಕೊಡ್ ಅಲ್ರಿ. ನೀವು ನೀವು
ಅದೆಲ್ಲ ತಾವ್ ಹೇಳ್ದಂಗೆ ಸರ್, ಮಾಜರೆಲ್ಲ ಮಾಡಿ ನೀಟಾಗಿ ಇದು ಮಾಡ್ಬಿಟ್ಟು.
ಅಲ್ಲ, it is it is ನಾ ನೀವು ಮಾಡೋದಲ್ರಿ. ಸಿ, ನೀವು ಪೊಲೀಸರು ಮಾಡೋದೊಂದೇ, ಅವ್ನ ಫ್ಯಾಕ್ಟ್ರಿ ಅಂಡ್ ಇಂಡಸ್ಟ್ರಿ ಬಂದು ಮಾಡ್ಬೇಕಾಯ್ತು. ಬಾಯ್ಲರ್ ಅವ್ನು ಅವ್ನು ಕಂಪ್ಲೇಂಟ್ ಮಾಡಿ ನೀವು ಕರೆಸ್ಬೇಕಾಗಿತ್ತು. ನೀವು ನಿಮ್ ಪ್ರೊಸೀಜರ್ ಅದು. ನಿಮ್ದು ನಿಮ್ದೇನ್ ಪ್ರೊಸೀಜರ್? ನೀವು ನೀವು ಯಾಕೆ ಏನ್ ಮಾಡಿಲ್ಲ? ನೀವು ಬೆಳಗ್ಗೆಯಿಂದ ಏನ್ ಮಾಡ್ತಿದ್ರಿ ಹಾಗಿದ್ರೆ?
ಅಲ್ಲ, ಇದು ಮಾಜರ್
ಅಲ್ಲ, ನೀವು ನಿಮ್ದು ನಿಮ್ದೇನ್ ಕೆಲಸ ಇದೆ ಗೊತ್ತಾ? ಫಸ್ಟ್ ಕೇಳ್ರಿ, ಇದನ್ನ ಮೆಜರ್ ಮಾಡೋನ್ ಯಾರು? ಫ್ಯಾಕ್ಟ್ರಿ ಒಳಗಾದ್ರೆ ನಿಮ್ಗೇನು ನಿಮ್ಗೇನು ನಿಮ್ಗೆ ಎಫ್ ಐ ಆರ್ ಅಲ್ಲ, ನೀವೇನು ನೀವೇನು ಮಾಡಂಗಿಲ್ಲ. ಅವ್ನು ಬಂದ್ ಮಾಡ್ಬೇಕು. ಫ್ಯಾಕ್ಟ್ರಿ ಅಂಡ್ ಇಂಡಸ್ಟ್ರಿ ಅವನು, ಬಾಯ್ಲರ್ ಕಂಪನಿ ಬಂದು ಅವನು ಆ ಇಲಾಖೆಯಿಂದ ಬಂದು ಇಲ್ಲ ಅವನು ಬರೀಬೇಕು ಏನೇನಾಗಿದೆ ಅಂತ. ಅವನು ಎಫ್ ಐ ಆರ್ ಅಲ್ಲಿ ಕೊಡಬೇಕು ಅವನು. ಅದ್ರ ಮೇಲೆ ನೀವು ಎಫ್ ಐ ಆರ್ ಹಾಕ್ಬೇಕು. ಇವ್ರು ಏಕಾಏಕಿ ನೀವು ಬರ್ಕೊಂಡು ಅವ್ನು ಏನೋ ಕಂಪ್ಲೇಂಟ್ ಕೊಟ್ಟಿದ್ ಮಾಡಿದ್ರೆ ಏನೂ ಆಗಲ್ಲ ಕೇಸ್. ಐದು ರೂಪಾಯಿ ದುಡ್ಡು ಬರಲ್ಲ ಅವನಿಗೆ. ಹೌದು, ನನಗೆ ಗೊತ್ತಲ್ಲ, ಇವನೇನೋ ಕಂಪ್ಲೇಂಟ್ ಕೊಟ್ಟಿದ್ದು ಭಿಕ್ಷೆ ಇಸ್ಕೋಬೇಕು. ಸೇಫ್ಟಿ ಅಂಡ್ ಮೆಜರ್ ಅವ್ನು ಬಂದು ಹೇಳ್ಬೇಕು, ಇವ್ನು ಏನೇನ್ ಮಾಡೋನು, ಇವ್ನು ಏನೇನ್ ಮೆಜರ್ಮೆಂಟ್ ನ ಅಳವಡಿಸ್ಕೊಂಡಿಲ್ಲ, ಅದರಿಂದ ಇವ್ನು ಸತ್ತವನೇ ಅಂತ ಅವ್ನು ಕೊಟ್ರೆ ಅವ್ನ ಕಾಂಪೋಸಿಷನ್ ಒಂದು ಐವತ್ತು ಲಕ್ಷ ಒಂದು ಕೋಟಿನೋ ಬರುತ್ತೆ. ಇಲ್ಲ ಏನ್ ಬರುತ್ತೆ? ಐದು ಲಕ್ಷ ಹತ್ತು ಲಕ್ಷ ಬರುತ್ತೆ. ಇವ್ನು ಏನ್ ಕಂಪ್ಲೇಂಟ್ ಕೊಡ್ತಾನೋ ಅದ್ರ ಮೇಲೆ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಆಗುತ್ತೆ. You know how they will escape industries. That will not leave it. Call him. Still that will sit dharna in front of this factory. You please call him and get the thing.
ಕೂತ್ಕೊಳ್ರಿ, ಎಲ್ಲ ಕೂತ್ಕೊಳ್ರಿ.
Enquiry.
ಒಳಗಡೆ ಕೆಲಸ ನಡೀತಾ ಇದೆ
ನಾವು ಒಳಗಡೆ ಬಂದು ಫ್ಯಾಕ್ಟ್ರಿ ಬಂದ್ ಮಾಡ್ಸಕ್ ಹೋದ್ರೆ, ಏಯ್ ಬರ್ರ ಇದು ಈಚೆಗ್ ಬರ್ರ ಅಂತ ಹೇಳ್ತಾ ಇದ್ದಾರೆ.
ಈಗ ಒನ್ ಅವರ್ ಆಗಿದೆ ಅಷ್ಟೇ ಪ್ರೊಡಕ್ಷನ್ ಸ್ಟಾಪ್ ಆಗಿ.
ವಿಡಿಯೋ ಐತೆ, ವಿಡಿಯೋ ಐತೆ.
Call him that man. Call that man and
ಬೇಕೇ ಬೇಕು, ಬೇಕೇ ಬೇಕು.